ಹೆಚ್ಚಿನ ಸಂಖ್ಯೆಯಲ್ಲಿ ವಿಮಾನ ಹಾರಾಟ ಮಾಡಿಸುವ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿನ ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವ ನೀಡಲಾಗಿದೆ ಎಂದು ಸಂಸದ BY Raghavendra ಹೇಳಿದರು. ಮಾಧ್ಯಮಗೋಷ್ಠಿಯಲ್ಲಿ ವಿಮಾನ ನಿಲ್ದಾಣ ವಿಚಾರವಾಗಿ ಮಾತನಾಡಿದ ಸಂಸದರು, ಇನ್ನೇನು ಕೆಲ ದಿನಗಳಲ್ಲಿ ವಿಮಾನ ನಿಲ್ದಾಣ ಉದ್ಘಾಟನೆಯಾಗಲಿದೆ. ಆದ್ರೆ ವಿಮಾನಗಳು ಹಾರಾಡಲು ಹಲವಾರು ಸವಾಲುಗಳಿವೆ. ವಿಮಾನದಲ್ಲಿ ಪ್ರಯಾಣಿಸುವಷ್ಟು ಪ್ರಯಾಣಿಕರು ಪ್ರಯಾಣಿಸಿದ್ರೆ ಮಾತ್ರ ವಿಮಾನದ ಮಾಲೀಕರಿಗೆ ಲಾಭವಾಗುತ್ತೆ. ಪ್ರಯಾಣಿಕರಿಲ್ಲದೆ ಇದ್ದರೆ ಅವರಿಗೆ ನಷ್ಟವಾಗುತ್ತೆ. ಆದ್ದರಿಂದ ಪ್ರವಾಸಿಗರನ್ನ ಸೆಳೆಯಲು ಪ್ರವಾಸಿ ತಾಣಗಳ ಅಭಿವೃದ್ಧಿ ಕಾರ್ಯವಾಗ್ತಿದೆ. ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗ್ತಿದೆ ಎಂದರು.
ಬಿಡಬೇಕು ಅಂದಾಗ ಅವನಿಗೆ ವರ್ಕೌಟ್ ಆಗುತ್ತಂತ ನೋಡ್ತಾರೆ ಸರ್. ಅದು ಉಡಾನ್ ಇರ್ಬೋದು, ವಿತೌಟ್ ಉಡಾನ್ ಇರ್ಬೋದು. ಸೊ ಈಗ ಇನಾಗ್ರೇಷನ್ ಆದ್ಮೇಲೆ ನಮ್ಮ shivamogga ಇನ್ನೂ ಕೂಡ ಇನ್ನೊಂದು ಎರಡು ಮೂರು ಎರಡು ವರ್ಷ ಬೇಕು. ಮತ್ತೆ ದೊಡ್ಡ ದೊಡ್ಡ ರೀತಿಯಲ್ಲಿ ಪ್ರವಾಸಿಗರನ್ನ ನಾವು ಸೆಳೀಲಿಕ್ಕೆ ಇದೆಲ್ಲ ಇದೆಲ್ಲವೂ ಕೂಡ ನಾಳೆ ನಮಗೆ ಇಲ್ಲಿ ಪ್ಯಾಸೆಂಜರ್ಸ್ ಬೇಕಲ್ಲ, ಅದೇ ಫ್ಲೈಟ್ ಬಂದ್ ಬಂದ್ರು ಕೂಡ ಲಾಸ್ ಆಗ್ಬಾರ್ದಲ್ಲ. ನಿನ್ನೆ ನಾನು ನೋಡಿದೆ, ಕೊಚ್ಚಿನ್ ಅಂಡ್ ಕೊಚ್ಚಿನ್ ಕೇರಳ, ಇದಕ್ಕೆ ಮೈಸೂರು ಕೊಚ್ಚಿನ್ ಟ್ರೈನ್ ಫ್ಲೈಟ್ ನಿಲ್ಲಿಸಿದ್ದಾರೆ. ಈಗ ಇಷ್ಟು ದಿನ ರನ್ ಮಾಡಿದ್ರು, ಲಾಸ್ ಆಗುತ್ತೆ ಅಂತ ನಿಲ್ಲಿಸಿದ್ದಾರೆ. ಹಾಗೆ ಈ ರೀತಿಯಾದ ಸವಾಲುಗಳು ಕೂಡ ನಮ್ಮ ಮೇಲಿದೆ. ಹಾಗೆ ಏರ್ಪೋರ್ಟ್ ನಾವು ಮಾಡಿದೀವಿ, ನಾವು ರಿಕ್ವೆಸ್ಟ್ ಮೇಲೆ ಒಂದು ಎರಡು ಫ್ಲೈಟ್ಗಳು ಬರುತ್ತೆ, ಆಮೇಲೆ ಅದನ್ನ ಎಕ್ಸಿಸ್ಟಿಂಗ್ ಇಟ್ಕೊಂಡು ಉಳಿಸ್ಕೊಂಡು ಹೋಗುವಂಥದ್ದು ಕೂಡ ದೊಡ್ಡ ಸವಾಲು ನಮ್ಮ ಮೇಲಿದೆ. ಸೊ ಅದಕ್ಕೆ ಬೇಕಾದಂತ ಸನ್ಮಾನ್ಯದ yadiyurappa ನವರ ಸಹಕಾರದಿಂದ ನಮ್ಮ shivamogga ಕ್ಷೇತ್ರವನ್ನ ಒಂದು ಪ್ರವಾಸೋದ್ಯಮ ಕೇಂದ್ರ ಮಾಡ್ಲಿಕ್ಕೆ, ಕಮರ್ಷಿಯಲ್ ಕ್ರಾಪ್ಸ್ ಇದೆ, ಬೇರೆ ಬೇರೆ ವ್ಯವಹಾರಗಳಿದೆ, ನಮಗೆ ಸಾರ್ವಜನಿಕರು ಬೇರೆ ಬೇರೆ ರಾಜ್ಯ ಬೇರೆ ಬೇರೆ ದೇಶಗಳಿಂದ ಇಲ್ಲಿ ಬರಬೇಕು ಅಂದ್ರೆ ತುಂಬಾ ದೇವ್ರು ಕೊಟ್ಟಂತ ಪ್ರಕೃತಿ ಕೊಟ್ಟಂತ ಬೇಕಾದಷ್ಟು ಜಾಗಗಳಿದೆ, ಅದನ್ನ ಅಪ್ಗ್ರೇಡ್ ಮಾಡಬೇಕು. ಸೊ ಅದಕ್ಕೆಲ್ಲ ಆ ಪ್ರೊಸೆಸ್ ಕೂಡ ನಾವು ಈಗಾಗಲೇ ಶುರು ಮಾಡಿದ್ದೀವಿ. ನಿನ್ನೆ ಸಂಜೆ ಸಂಜೆ ನಮ್ಮ ಸನ್ಮಾನ್ಯದ yadiyurappa ನವರು ಮುಖ್ಯಮಂತ್ರಿ ಇದ್ದಾಗ Sakrebyle ಗೆ ಇಪ್ಪತ್ತು ಕೋಟಿ ಪ್ರೊವಿಷನ್ ಮಾಡಿದ್ರು ಬಜೆಟ್ ನಲ್ಲಿ. ಅದು ನಿನ್ನೆ ಅಫಿಷಿಯಲ್ ಆಗಿ ನಿನ್ನೆ ಸ್ಯಾಂಕ್ಷನ್ ಆಯ್ತು, ಟೆಂಡರ್ಗೆ ಹೋಯ್ತು ಈಗ.
ನಾನು ಅವತ್ತಿಂದ ಹೇಳ್ತಾ ಇದ್ದೆ ಬರುತ್ತೆ ಆಗುತ್ತೆ ಅಂತ ಹೇಳಿ, ಅದಾಯ್ತು. ಬೈಂದೂರ್ನು ಕೂಡ ನನ್ನ shivamogga ವ್ಯಾಪ್ತಿಯಲ್ಲಿ ಇಟ್ಕೊಂಡೆ, ಅಲ್ಲೂ ಕೂಡ ಪ್ರವಾಸೋದ್ಯಮಕ್ಕೆ ಆದ್ಯತೆಯನ್ನ ಕೊಡ್ತಾ ಇದ್ದೀವಿ. ಮತ್ತೆ ಹೊನ್ನಾವರದಿಂದ ಮಂಗಳೂರಿಗೆ ಹೋಗಿ ಫ್ಲೈಟ್ ಹತ್ತಕ್ಕಿಂತ shivamogga ಕ್ಕೆ ಹತ್ರ ಆಗುತ್ತೆ, ಅದಕ್ಕೆ ಶಾರ್ಟ್ ಕಟ್ ರಸ್ತೆ ಬಿಟ್ವೀನ್ ಹೊಸನಗರ ಟು ಕೊಲ್ಲೂರು.
ಸರ್, ನಾನು ಅದನ್ನೇ ಹೇಳ್ಬೇಕಂತ ಮಾಡಿದ್ದೆ, ಅದು ಸರಿ ಆಗುತ್ತೆ.
ಹಾಗಾಗಿ ಫ್ಲೈ ಏರ್ಪೋರ್ಟಿಗೆ ಕರ್ಕೊಂಡ್ ಬರೋಕ್ಕೆ ಏನ್ ಬೇಕು, fastest four four line between Hosanagara to Kollur. ಮೊನ್ನೆ ಬೆಕ್ಕೋಡಿ ಸೇತುವೆ ಅಲ್ಲಿ ಒನ್ ಟ್ವೆಂಟಿ ಕ್ರೋರ್ಸ್ ಬರೀ ಬೆಕ್ಕೋಡಿ ಬ್ರಿಡ್ಜಿಗೆ ಬೇಕು, ಒಂದು ಐತಿಹಾಸಿಕ ಸೇತುವೆ ಆಗುತ್ತೆ. ಮುನ್ನೂರ ಅರವತ್ತು ಕೋಟಿ ಎಸ್ ಎಫ್ ಸಿ ಕ್ಲಿಯರ್ ಮಾಡ್ತು ಸೆಂಟ್ರಲ್ ಗೌರ್ಮೆಂಟ್. ಸೊ ಹಾಗಾಗಿ ನೂರ ಇಪ್ಪತ್ನಾಲ್ಕು ಕರ್ವ್ಸ್ಗಳನ್ನ ಬಿಟ್ಟು ಹಂಡ್ರೆಡ್ ಕಿಲೋಮೀಟರ್ ಫಾಸ್ಟ್ ಅಲ್ಲಿ ವಿತ್ ಇನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಾವು ಆ ಒಂದು ಬಾರ್ಡರ್ನ ಹೊಸನಗರದಿಂದ ಟಚ್ ಮಾಡ್ಬೋದು. ಮಾವಿನ ಗುಂಡಿ ಅಂತಾನೆ ಬರುತ್ತೆ. ಹಾ ಎಸ್, ಈ ರೀತಿ ಅಂತ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಜೋಗ್ ಫಾಲ್ಸಿಗೆ ಸುಮಾರು ಮುನ್ನೂರು ಕೋಟಿ ಖರ್ಚು ಮಾಡಿ ಅಲ್ಲಿ ಕೆಲಸ ಆಗ್ತಾ ಇದೆ. ಮೊನ್ನೆ ಪ್ರೈವೇಟ್ ಕಂಪ್ನಿ ಬಂದು ಕೊಡಚಾದ್ರಿ ಕೊಲ್ಲೂರು ಕೇಬಲ್ ಪರ್ವತಮಾಲೆ ಯೋಜನೆಯಲ್ಲಿ ಅದು ಕೂಡ ಪ್ಲಾನ್ ಅಪ್ರೂವಲ್ ಆಗ್ತಾ ಇದೆ. ಹಾಗಾಗಿ ಬರೋದ್ರಿಂದ ನಮ್ಮ shivamogga ಕ್ಷೇತ್ರ ಒಂದು ಒಳ್ಳೆ ರೀತಿಯಂತ ಒಂದು ಪ್ರವಾಸೋದ್ಯಮ ಕೇಂದ್ರ ಆಗುತ್ತೆ. ನೂರಕ್ಕೆ ನೂರು ದಿನಕ್ಕೆ ನಾಲ್ಕರಿಂದ ಐದು ಸಾವಿರ ಜನ ಪ್ರವಾಸಿಗರು shivamogga ಕ್ಷೇತ್ರಕ್ಕೆ ಬಂದು ಎರಡು ಮೂರು ದಿನ ಉಳಿದು ಹೋಗ್ಬೇಕಾದಂತ ಎಲ್ಲ ರೀತಿಯಂತ ವ್ಯವಸ್ಥೆಗಳು ಏನಾಗಬೇಕು ಆ ದಿಕ್ಕಲ್ಲಿ ಎಲ್ಲ ಶಾಸಕ ಸಹಕಾರ ಮಾಡ್ತಾ ಇದ್ದೀವಿ. ಎಲ್ಲದೂ ಕೂಡ ಇರುತ್ತೆ. ಟೋಟಲ್ಲು ಟೋಟಲ್ ಒಂದು ಸ್ಟ್ಯಾಟಿಸ್ಟಿಕ್ ಡೀಟೇಲ್ಸ್ ತರಲಿಲ್ಲ ನಾನು. ಒಂದು ಮೂವತ್ತೈದು ನಲವತ್ತು ಎಕರೆ ಅಡಿಕೆ ತೋಟ ಹೋಗ್ತಾ ಇದೆ. ಇನ್ನು ಉಳಿದಿದ್ದು ಪೂರ್ತಿ K P S C land, ನಮ್ಮ ಪವರ್ ಇದಕ್ಕೆ ಸಂಬಂಧ ಪ್ರಾಜೆಕ್ಟ್ ಸಂಬಂಧಪಟ್ಟಂತ ಲ್ಯಾಂಡ್, ಎಂಟಿ ಲ್ಯಾಂಡ್ ಯುಟಿಲೈಸ್ ಮಾಡಲಿಲ್ಲ ಅಂತ ಭೂಮಿ ಇದೆ, ಅದನ್ನು ತಗೊಂತಾ ಇದೀವಿ. ಸ್ವಲ್ಪ ಪರ್ಸೆಂಟೇಜ್ ಆಫ್ ಫಾರೆಸ್ಟ್ ಲ್ಯಾಂಡ್ ಬರುತ್ತೆ, ತುಂಬಾ ಏನು ಬರಲ್ಲ. ಸೊ ಇದನ್ನೆಲ್ಲ ಉಪಯೋಗಿಸ್ಕೊಂಡು ಅಲ್ಲಿಂದ ಗ್ಯಾಸ್ ಸಿಲಿಂಡರ್ ವೆಹಿಕಲ್ಗಳು ಬರುತ್ತೆ, ಪೆಟ್ರೋಲಿಯಂ ವೆಹಿಕಲ್ಗಳು ಎಲ್ಲ ಬರುತ್ತೆ. ಇಂಥ ಸಂದರ್ಭದಲ್ಲಿ ಆ ನೂರ ಇಪ್ಪತ್ತು ಅದು ಕೂಡ ರಾಷ್ಟ್ರೀಯ ಹೆದ್ದಾರಿಗೆ ಅಪ್ಗ್ರೇಡ್ ಆಗಿದೆ. ಆದ್ರೆ ಅದನ್ನು ವೈಡ್ನಿಂಗ್ ಮಾಡಲಿಕ್ಕೆ ನಮಗೆ ಫಾರೆಸ್ಟ್ ಇಶ್ಯೂಸ್ಗಳೆಲ್ಲ ಬರ್ತಾ ಇದೆ. ಹಂಗಾದ್ರೆ ಅದನ್ನು two line as it is ಉಳಿಸ್ಕೊಂಡು ಅದಕ್ಕೂ ಕೂಡ ಈಗ ಇನ್ನೂರ ಎಂಬತ್ತು ಕೋಟಿ ಖರ್ಚು ಮಾಡಿ ವರ್ಕ್ ಶುರುವಾಯ್ತು. ಈಗ ಅದನ್ನ ಎಲ್ಲೆಲ್ಲಿ ಪ್ಯಾಕೆ ಇದೆಲ್ಲ ಸರಿ ಮಾಡುವಂತ ಪ್ರಯತ್ನ ಅದು ಕೂಡ ಶುರುವಾಗಿದೆ ಅದು. ಹಾಗಾಗಿ ಅನಿವಾರ್ಯ ಈಗ, ಹಾಗೆ ಒಂದ್ ಕಡೆ ಆ ರೂಟು ಇರುತ್ತೆ, ಇದು ಕೂಡ ರಾಷ್ಟ್ರೀಯ ಹೆದ್ದಾರಿಯಾಗಿ ಇನ್ನೊಂದು ಆಲ್ಟರ್ನೇಟಿವ್ ಫಾಸ್ಟೆಸ್ಟ್ ಒಂದು ಹೈವೇ ಆಲ್ಟರ್ನೇಟಿವ್ ಆಗಿ ಅದು ಕೂಡ ಇರುತ್ತೆ. ಅನುಕೂಲ ಆಗುತ್ತೆ ಸರ್. ಸ್ವಲ್ಪ ಕನ್ವಿನ್ಸ್ ಮಾಡಿ ತಗೊಬೇಕು, ಮಾಡ್ಬೇಕು, ಮಾಡ್ತಾರೆ.
ಸರ್, ಈಗ ಏರ್ಪೋರ್ಟ್ ಅಲ್ಲಿ ಬೇರೆ ಬೇರೆ.